ಅಲ್ಲಾಡಲ್ಲ ಸರ್ ಕಂಬ, ಅಲ್ಲಾಡಲ್ಲ, ಅಷ್ಟು ಟೈಟ್ ಹೊಡಿರ್ತೀವಿ.
ಅಲ್ಲಾಡಲ್ಲ?
ಡೀಪ್ ಅಷ್ಟು ಡೀಪ್ ಇರುತ್ತೆ ನಮ್ದು ಕಂಬ.
ಓಕೆ,
ತಂತಿ ಬೇಲಿ ಏನಕ್ಕೆ ಹಾಕ್ಸ್ಕೊಬೇಕು ಅಂದ್ರೆ ಅಡಕೆ ಮರ ಆಗಿರ್ಬೋದು, ತೆಂಗು, ಮಾವು, ಮತ್ತೆ ಸಪೋಟ ಆಗಿರ್ಬೋದು, ಸೇಬಿನ ಹಣ್ಣು ಆಗಿರ್ಬೋದು, ಇದು ಸೀಪೆ ಹಣ್ಣು ಆಗಿರ್ಬೋದು, ಈ ತರ ಎಲ್ಲ ಬೆಳೆಗಳನ್ನ ಬೆಳೀತಾ ಇರ್ತಾರೆ. ಹೌದು, ಪಕ್ಕದ ಜಮೀನವರೇ ಬಂದ್ಬಿಟ್ಟು ಬೇಕಾದ್ರೆ ಹಾಳು ಮಾಡ್ಬಿಡ್ತಾರೆ, ಕಿತ್ಕೊಂಡ್ ಹೋಗ್ಬಿಡ್ತಾರೆ.
ಬಾಜು ಜಮೀನವರೇ ಮಾಡ್ತಾರೆ.
ಅಯ್ಯೋ ಅವ್ರಿಗೆ ಗೊತ್ತಾಗಲ್ಲ ನಾವು ಕಿತ್ಕೊಂಡ್ ಹೋಗ್ಬಿಡ್ತೀವಿ ಅಂತ. ಅದೇ ತರ ತಂತಿ ಬೇಲಿ ಹಾಕಿಸ್ರೆ ಅದೇ ಕಾರಣಕ್ಕೂ ಒಳಗಡೆ ಬರುವಂತ ಚಾನ್ಸಸ್. ಒಂದು ಟೈಮ್ ಈ ತರ ಮಾಡಿಸ್ಬಿಟ್ಬಿಟ್ರೆ ಅವ್ರು ನೆಕ್ಸ್ಟ್ ಮೊಮ್ಮಕ್ಳು ಮಕ್ಳಾಗ್ಲಿ ಅಕ್ಕಪಕ್ಕ ಜಮೀನವ್ರು ಅದೇ ಕಾರಣಕ್ಕೂ ಗಲಾಟೆ ಮಾಡಕ್ಕಂತೂ ಸಾಧ್ಯನೇ ಇರಲ್ಲ.
ಅಕ್ಕಪಕ್ಕ ಜಮೀನವರಾಗಿರ್ಬೋದು, ಅಣ್ಣ ತಮ್ಮರಾಗಿರ್ಬೋದು, ಯಾರೇ ಆಗಿರ್ಬೋದು.
ಹೌದು ಹೌದು ಸರ್, ಯಾರೇ ಆಗಿರ್ಬೋದು. ಕಂಬಕ್ಕೆ ನಾನು ಲೈಫ್ ಲಾಂಗ್ ವ್ಯಾರಂಟಿ ಕೊಡ್ತೀನಿ.
ಹೌದು
ನೋಡಿ, ನಾವ್ ಇಲ್ಲಿ ಹಾಕಿದೀವಲ್ಲ, ಒಂದು ಕೋಳಿ ಕುರಿ ಸಹ ಏನು ಒಳಗಡೆ ಬರಲ್ಲ.
ಅಲ್ವಾ?
ಬೇಕಾದ್ರೆ ತಂತಿಗೆ ನಾನು 10ರಿಂದ 15 ವರ್ಷ ವ್ಯಾರಂಟಿ ಕೊಡ್ತೀನಿ.
ತಂತಿಗೆ.
ತಂತಿಗೆ 15 ವರ್ಷ, 10 ವರ್ಷ, 15 ವರ್ಷ ಕಂಪಲ್ಸರಿ ವ್ಯಾರಂಟಿ ಬಂದೇ ಬರುತ್ತೆ.
ಓಕೆ,
ನೋಡಿ, ಇಲ್ಲಿ ಡಬಲ್ ಕಂಬ ಹಾಕಿದ್ವಿ.
ಸ್ಟಾರ್ಟಿಂಗ್ ಗೇಟ್ ಅಲ್ಲೇ.
ಹೌದು, ಇದು ಗೇಟ್ ಅಲ್ವಾ, ಡಬಲ್ ಕಂಬ.
ಹೌದು. ಓಕೆ,
ಕೆಲವರು ಸಿಂಗಲ್ ಕಂಬ ಹಾಕ್ಬಿಡ್ತಾರೆ, ನಾನು ಆ ತರ ಹಾಕಲ್ಲ, ಡಬಲ್ ಕಂಬನೇ ಹಾಕೋದು ನಾನು.
ಹೌದು,
ನೋಡಿ, ಇವಾಗ ಇಲ್ಲಿ ಎರಡು ಕಲ್ಲು ಹಾಕಿದೀವಲ್ಲ, ಇದಕ್ಕೆ ಸಪೋರ್ಟ್ ಕಲ್ಲು ಅಂತ ಇಲ್ಲಿದೆ ಮೇನ್ ಗೇಟ್ದು.
ಮೇನ್ ಗೇಟ್ದು. ಓಕೆ,
ಸೊ ನಾವು ನೆಕ್ಸ್ಟ್ ಹಾಕಿರೋದು 8 ಕಲ್ಲುಗಳು ಸಪೋರ್ಟ್ ಕಲ್ಲು ಹಾಕಿದೀವಿ. ನೋಡಿ, ತೋರಿಸಿ ಸರ್.
ಪ್ರತಿ 8 ಕಲ್ಲಿಗೆ ಒಂದು ಸಪೋರ್ಟ್ ಕಲ್ ಹಾಕಿದ್ರೆ.
ಹೌದು ಸರ್.
ಸೊ ರೈತ ಬಂದವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸುಮಾರು ಜನ ಎಲ್ಲ ಕೇಳ್ತಾ ಇದ್ರು, ಸರ್ ನಮ್ಗೆ ತಂತಿ ಬೇಲಿ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಈಗಂತೂ ಬೇಸಿಗೆಗಾಲ ಬರ್ತಾ ಇದೆ, ಸುಮಾರು ಜನ ತಂತಿ ಬೇಲಿ ಹಾಕ್ಸೋಕೆಲ್ಲ ರೆಡಿ ಇರ್ತಾರೆ. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆದ್ರೆ ಅವ್ರು ಹಾಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಸೊ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೆ ಅವ್ರು ಮಾಡಿಕೊಡ್ತಾರೆ. ಬಂದಿದ್ದೀನಿ ಬ್ರದರ್ ಹತ್ರ, ನೋಡಿ ನಿಮ್ಗೆ ಕಾಣ್ತಾ ಇದೆ. ಅವರೇ ಏನಂತಂದ್ರೆ ತಂತಿ ಬೇಲಿನ ಯಾವ ತರ ಮಾಡಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಅವ್ರದ್ದೇ ಆದ ಓನ್ ಆಗಿ ಏನಂತಂದ್ರೆ ಸುಮಾರು ಒಂದು 10ರಿಂದ 15 ವರ್ಷದಲ್ಲಿ 15 ವರ್ಷದಿಂದ ಮಾಡ್ತಾ ಇದಾರಂತೆ. ಅವ್ರು ಯಾವ ತರ ತಂತಿ ಬೇಲಿ ಹಾಕ್ತಾ ಇದ್ದಾರೆ, ಯಾವ ತರ ಕ್ವಾಲಿಟಿ ಇದೆ, ಏನ್ ಗ್ಯಾರಂಟಿಯಲ್ಲಿ ಹಾಕಿ ಕೊಡ್ತಾ ಇದಾರೆ. ಬನ್ನಿ, ಅವ್ರ ಬ್ರದರ್ ಇದಾರೆ. ಸೊ ಕಂಬಗಳು ನೋಡ್ತಾ ಇರೋದು ನಾವೇ ನೋಡಿ ಜಗ್ಗಿದ್ರೆ ಸತ್ಯಗೆ ಇದಾಗಲ್ಲ, ಆ ತರ ಡೆಪ್ತ್ ಅಲ್ಲಿ ಹಾಕಿ ಕೊಡ್ತಾರೆ. ಮತ್ತೆ ಇದ್ರಲ್ಲಿ 6 ಲೇಯರ್ ಬರ್ತಾ ಇದೆ. ಸೊ ಬೇರೆ ಕಡೆ ಎಲ್ಲ ಏನಂತಂದ್ರೆ 4 ಲೇಯರ್ 5 ಲೇಯರ್ ಹಾಕಿ ಕೊಡ್ತಾರೆ. ಟೋಟಲ್ ಆಗಿ 6 ಲೇಯರ್ ಏನಂತಂದ್ರೆ ಹಾಕಿ ಕೊಡ್ತಾರೆ ಅವರು. ಬನ್ನಿ, ನಮ್ಮ ಜೊತೆ ಬ್ರದರ್ ಇದಾರೆ, welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ ಹತ್ರ ಬಂದದ್ ಖುಷಿ ಅನ್ಸಿತ್ತು.
ನಮಸ್ಕಾರ, thank you, thank you
so ಇವತ್ತು ಮದ್ದೂರಿಗೆ ಬಂದಿದೀವಿ. ಸರ್, ಈಗ ಎಷ್ಟು ವರ್ಷದಿಂದ ತಂತಿ ಬೇಲಿ ಹಾಕಿ ಕೊಡ್ತಿದ್ರ, ನಿಮ್ಮ ಪರಿಚಯ ಎಲ್ಲ ಮಾಡಿಕೊಡಿ.
ಸರ್. ನಮ್ಮ ಹೆಸರು ಅಜಯ್ ಅಂತ, ಇವ್ರ ಹೆಸರು ರಾಮಯ್ಯ ಅಂತ. ನಾವಿಬ್ರು ಆಲ್ಮೋಸ್ಟ್ 15 ಇಯರ್ಸ್ ಇಂದ ಈ ಕೆಲಸ ಮಾಡ್ತಾ ಇದೀವಿ, 15 ವರ್ಷದಿಂದ. ಏನಂದ್ರೆ ಈ ತಂತಿ ಬೇಲಿ ಏನಕ್ಕೆ ಹಾಕ್ಸ್ಕೊಬೇಕು ಅಂದ್ರೆ, ರೈತರು ಇವಾಗ ಬೆಳೆ ಬೆಳೆದಿರ್ತಾರೆ, ಮತ್ತೆ ರೈತರಿಗೆ ಏನಂದ್ರೆ ಅಕ್ಕಪಕ್ಕ ಜಮೀನ್ ಇರುತ್ತೆ, ಅಕ್ಕಪಕ್ಕ ಜಮೀನಲ್ಲಿ ಗಲಾಟೆಗಳಾಗುತ್ತೆ. ಇವತ್ ಗಲಾಟೆ ಆಗುತ್ತೆ, ನಾಳೆ ಸರಿ ಹೋಗುತ್ತೆ ಅನ್ನೋದಾದ್ರೆ ಬಿಟ್ಬಿಡ್ಬೋದು. ಬಟ್ ಏನಂದ್ರೆ ಇದು ಕೋರ್ಟು ಕಚೇರಿ ಪೊಲೀಸು ಈ ತರ ಅಲಿಬೇಕಾಗುತ್ತೆ.
ಹೌದು
ಮತ್ತೆ ಅಣ್ಣ ತಮ್ದಿರೇ ಅಕ್ಕಪಕ್ಕದ ಜಮೀನ್ಗಳಿಗೆ ಹತ್ಯೆಗಳ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಈ ತರ ಎಲ್ಲ ಅಲಿತಾರೆ.
ಹೌದು
ಅದನ್ನೆಲ್ಲ ಹೋಗ್ಬೇಕು. ಮುಂದಿನ ಪೀಳಿಗೆ ಅಂದ್ರೆ ಮಕ್ಳಾಗ್ಲಿ ಮೊಮ್ಮಕ್ಳಾಗ್ಲಿ ಚೆನ್ನಾಗಿರ್ಬೇಕು ಅಂತಂದ್ರೆ ಇವಾಗ ಅವ್ರು ಪ್ರೆಸೆಂಟ್ ಏನ್ ಮಾಡ್ಬೇಕು ಅಂದ್ರೆ ತಂತಿ ಬೇಲಿ ಹಾಕ್ಸ್ಬಿಟ್ಟು ಬಂದೋಬಸ್ತ್ ಮಾಡ್ಬಿಟ್ರೆ ಮುಂದೆ ಯಾವ್ದೇ ಪ್ರಾಬ್ಲಮ್ ಆಗಲ್ಲ.
ಹೌದು
ನೋಡಿ, ನಾವ್ ಇಲ್ಲಿ ಹಾಕಿದೀವಲ್ಲ, ಒಂದು ಕೋಳಿ ಕುರಿ ಸಹ ಏನು ಒಳಗಡೆ ಬರಲ್ಲ.
ಅಲ್ವಾ?
ಕಾಡು ಪ್ರಾಣಿಗಳ ನಾಶ ಆಗ್ಲಿ, ಮತ್ತೆ ಬೇರೆಯವ್ರ ಹಣ್ಣು ತರಕಾರಿ ಕಾಯಿ ಕಿತ್ಕೊಂಡು ಹೋಗೋದಾಗ್ಲಿ, ನಿಮ್ಮ ಜಮೀನ್ ಬಂದು ಹಾಳ್ ಮಾಡ್ಬಿಟ್ಟು ಹೋಗೋದಾಗ್ಲಿ, ಈ ತರ ಎಲ್ಲ ಮಾಡಕ್ ಚಾನ್ಸಸ್ ಇರಲ್ಲ. ಇವಾಗ ನೋಡಿ, ಇಲ್ಲಿ ತೆಂಗೆಲ್ಲ ಬೆಳೆದಿದ್ದಾರೆ.
ಹೌದು
ಇವಾಗ ಇವ್ರಿಗೆ ಆಗದೆ ಇರೋರು ಯಾರಾದ್ರೂ ಬಂದು ತೆಂಗು ನಾಶ ಮಾಡ್ಬಿಟ್ಟು ಹೋಗ್ಬೋದು ಅಲ್ವಾ? ಅದೇ ತರ ಹಾಕ್ಸ್ಬಿಟ್ಟು ಒಂದು ಗೇಟ್ ಹಾಕ್ಸ್ಬಿಟ್ರೆ ಯಾರು ಒಳಗಡೆ ಬರೋದಕ್ಕೆ ಚಾನ್ಸ್ ಇರಲ್ಲ.
ಅಲ್ವಾ? ಒಂದ್ಸರಿ ಹಾಕಿದ್ರೆ ಒಂದು 15ರಿಂದ 20 ವರ್ಷವರೆಗೂ ಬಾಳಿಕೆ ಬರುತ್ತೆ,
ಹೌದು ಸರ್. ಸರ್, ಕಂಬಕ್ಕೆ ನಾನು ಲೈಫ್ ಲಾಂಗ್ ವ್ಯಾರಂಟಿ ಕೊಡ್ತೀನಿ, Life long warranty ಕೊಡ್ತೀನಿ.
life long.
ಕಂಬ ಕರಗಲ್ಲ ಸರ್, ಕಂಬ ಕರಗಲ್ಲ, ರಸ್ಟ್ ಹಿಡಿಯಲ್ಲ.
ಯಾವ ತರ ಸರ್ ಕ್ವಾಲಿಟಿ ಕಂಬದ್ದು?
ಕಂಬ ಲೈಫ್ ಲಾಂಗ್ ಇದ್ದೇ ಇರುತ್ತೆ ನೋಡಿ.
ಓಕೆ, ಅಲ್ಲಾಡಿಸಿ ತೋರಿಸಿ ಸರ್.
ಅಲ್ಲಾಡ್ತೀನಿ ಕಂಬನ, ಅಲ್ಲಾಡಲ್ಲ, ಅಲ್ಲಾಡಲ್ಲ ಸರ್ ಕಂಬ ಅಲ್ಲಾಡಲ್ಲ, ಅಷ್ಟು ಟೈಟ್ ಹೊಡಿರ್ತೀವಿ, ಡೀಪ್ ಅಷ್ಟು ಡೀಪ್ ಇರುತ್ತೆ ನಮ್ದು ಕಂಬ.
ಅಲ್ಲಾಡಲ್ಲ? ಓಕೆ, ಓಹೋ, ಓಕೆ
ಸೊ ಏನಂದ್ರೆ ಇವಾಗ ಲೈಫ್ ಲಾಂಗ್ ವ್ಯಾರಂಟಿ ಕೊಡ್ತೀನಿ ನಾನು ಕಂಬಕ್ಕೆ. ಕಂಬ ಯಾವ್ದೇ ಕಾರಣಕ್ಕೂ ಕರಗಲ್ಲ, ರೆಸ್ಟ್ ಸ್ಟೈನ್ ಹಿಡಿಯಲ್ಲ, ಹೌದಲ್ವಾ?
ಓಕೆ,
ನೋಡಿ ಇಲ್ಲಿ ಬೇಕಾದ್ರೆ ತಂತಿ ನಾನು 10ರಿಂದ 15 ವರ್ಷ ವ್ಯಾರಂಟಿ ಕೊಡ್ತೀನಿ ತಂತಿಗೆ.
ತಂತಿಗೆ.
ಏನಕ್ಕೆ ಅಂದ್ರೆ ತಂತಿ ರೆಸ್ಟ್ ಹಿಡಿಯುತ್ತೆ. ಸುಳ್ಳು ಹೇಳ್ಬಾರ್ದು ಸರ್, ಕೆಲವು ಸುಳ್ಳು ಹೇಳ್ತಾರೆ ಲೈಫ್ ಲಾಂಗ್ ಬರುತ್ತೆ ಅಂತ, ಯಾವ್ದೇ ಕಾರಣಕ್ಕೂ ಲೈಫ್ ಲಾಂಗ್ ಬರಲ್ಲ.
ಓಕೆ,
ಕಬ್ಬನ ತುಕ್ಕು ಹಿಡದೆ ಹಿಡಿಯುತ್ತೆ.
ಹೌದು.
15 ವರ್ಷ, 10 ವರ್ಷ, 15 ವರ್ಷ ಕಂಪಲ್ಸರಿ ವ್ಯಾರಂಟಿ ಬಂದೇ ಬರುತ್ತೆ
ಓಕೆ, ಯಾವ ತರ ಸರ್ ಹಾಕೋದ್ರಲ್ಲಿ ಟೈಟ್ ಎಲ್ಲ ಚೆನ್ನಾಗಿದೆ ಅಲ್ವಾ?
ಸರ್. ನೋಡಿ ನೋಡಿ ಸರ್, ನೀವೇ ನೋಡಿ, ಯಾಕೆ ರೈತರಿಗೆ ಸುಳ್ಳು ಹೇಳ್ಬೇಕು, ನೀವೇ ನೋಡಿ ಸರ್, ನೀವೇ ನೋಡಿ.
ಹ್ಮ್ ಹ್ಮ್ ಹೌದಲ್ವಾ? ಓಕೆ, ಖಂಡಿತ ಸರ್.
ಸ್ವಲ್ಪ ಫೋಕಸ್ ಎಲ್ಲ ತೋರಿಸಿ ಇದನ್ನ ನೋಡಿ. ನೋಡಿ ಎಷ್ಟು ಟೈಟ್ ಆಗಿರುತ್ತೆ ಅಂದ್ರೆ ಫುಲ್ ಟೈಟ್ ಆಗಿರುತ್ತೆ.
ಓಕೆ,
ಮತ್ತೆ ಕಂಪನಿ ಬಂದು ನಾವು ಟಾಟಾ ಬಿಟ್ಟರೆ ಬೇರೆ ಯಾವ್ದು ಹಾಕಲ್ಲ, ಯಾವ್ದು ಹಾಕಲ್ಲ ಸರ್.
ಬೇರೆ ಯಾವ್ದು ಹಾಕಲ್ಲ. ಓಕೆ
ಕೆಲವರು ದುಡ್ಡಿನ ಆಸೆಗೆ ಲೋ ಬಜೆಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಬೇರೆ ಕಂಪ್ನಿ ಲೋ ಕಂಪ್ನಿ ಇರೋದನ್ನ ಹಾಕ್ತಾರೆ.
ಓಕೆ,
ಬಟ್ ನಾವು ಟಾಟಾ ಬಿಟ್ರೆ ಯಾವ್ದೇ ಕಾರಣಕ್ಕೂ ಬೇರೆ ಹಾಕಲ್ಲ. ಅವ್ರು ಬೇಕಾದ್ರೆ ನಮ್ದೊಂದು ಕಮ್ಮಿ ಚಾರ್ಜಸ್ ಆಗ್ಲಿ, ಕಮ್ಮಿ ತಗೊಂತೀವಿ ಬೇಕಾದ್ರೆ, ನಾವ್ ಕೆಲಸ ಮಾಡಿ ಆಹಾ ಕಾಂಪ್ರಮೈಸ್ ಇಲ್ಲ ಸರ್.
ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಓಕೆ,
ಪಕ್ಕ ಎಲ್ಲ ಬ್ರಾಂಡೆಡ್ ನಾವು ಹಾಕೊಡೋದು, ಟಾಟಾ ಕಂಪ್ನಿಯಿಂದನೇ ತರ್ಸ್ಕೊಟ್ಟು ಅವ್ರ ಮುಂದೆನೆ ಸೀಲ್ ಓಪನ್ ಮಾಡ್ತೀವಿ, ಅವ್ರು ತೋರ್ಸಿ ನಾವು ಸೀಲ್ ಓಪನ್ ಮಾಡೋದು, ಕಂಪನಿ ಬ್ರ್ಯಾಂಡ್ ಇಂದ ತರಿಸಿ. ಇಷ್ಟಿರುತ್ತೆ ಸರ್ ನಮ್ದು.
ಯಾವ್ಯಾವ ಟೈಪ್ ರೈತರು ಮತ್ತೆ ಎಲ್ಲೆಲ್ಲಿ ಹಾಕ್ಸ್ಬೋದು ಸರ್ ಈ ತಂತಿ ಬೇಲಿನ?
ಸರ್ ನೋಡಿ ಸರ್, ಇವಾಗ ಹೆಚ್ಚು ಆದಾಯ ಸಿಗುವಂತದ್ದು ತೆಂಗಾಗಿರ್ಬೋದು, ಮಾವಾಗಿರ್ಬೋದು, ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಸಪೋಟ ಆಗಿರ್ಬೋದು, ಇನ್ನು ಹಲವಾರು ಬೆಳೆಗಳನ್ನ ಬೆಳೀತಾ ಇರ್ತಾರೆ.
ಓಕೆ
ಅಂತವ್ರಿಗೆ ಇದನ್ನ ಈ ತರ ಹಾಕ್ಸ್ಬಿಟ್ಟು ಒಂದು ಏನಂದ್ರೆ ಒಂದು ಗೇಟ್ ಹಾಕ್ಸ್ಬಿಟ್ಟು ಈ ತರ ಒಂದು ತಂತಿ ಬೇಲಿ ಹಾಕ್ಸ್ಬಿಟ್ರೆ ಲೈಫ್ ಲಾಂಗ್ ಅವ್ರಿಗೆ ವ್ಯಾರಂಟಿ 20 ವರ್ಷ ಬರೋದ್ರ ಜೊತೆಗೆ ಅವ್ರದ್ದು ಆದಾಯನೂ ಜಾಸ್ತಿ ಇರುತ್ತೆ.
ಓಕೆ,
ಯಾರು ಕಳ್ಳತನ ಮಾಡ್ಕೊಂಡು ಹೋಗೋದಾಗ್ಲಿ ಸೇಫ್ ಆಗಿರುತ್ತೆ.
ಅವ್ರ ತೋಟನ ಸೇಫ್ ಆಗಿರುತ್ತೆ.
ಯಾವ್ದೇ ಪ್ರಾಣಿ ಪಕ್ಷಿ ಏನು ಬರಲ್ಲ, ಪ್ರಾಣಿಗಳಂತೂ ಯಾವ್ದೇ ಕಾರಣಕ್ಕೂ ಬರಲ್ಲ, ಮತ್ತೆ ಜನರು ಕೂಡ ಬರಲ್ಲ.
ಓಕೆ
ಅವ್ರ ಆದಾಯನ ಇನ್ನೂ ಹೆಚ್ಚು ಮಾಡ್ಕೊಬೋದು.
ಅಲ್ವಾ?
ಇವಾಗ ಅಕಸ್ಮಾತ್ ಇದನ್ನ ಹಾಕ್ಸಿಲ್ಲ ಅಂದ್ರೆ ನೈಟ್ ಯಾರು ಇರಲ್ಲ, ಬಂದ್ಬೇಕಾದ್ರೆ ಮರನ ಕಡ್ದು ತಗೊಂಡೋಗ್ಬಿಡ್ತಾರೆ. ಆತರ ಜನಗಳು ಇವಾಗ ಇದಾರೆ.
ಹೌದು ಹೌದು
ಈ ಸಿಚುವೇಶನ್ ಈ ಒಂದು ಏನ್ ನಡೀತಾ ಇದೆ, ಈ ಜನರೇಷನ್ ಇದೆ, ಆತರ ಇದೆ.
ಹೌದು, ಜನರೇಷನ್.
ಸೊ ಏನ್ ಮಾಡ್ಬೇಕು ಅಂದ್ರೆ ಅವ್ರು ಇವಾಗ ಅಡಕೆ ಮರ ಆಗಿರ್ಬೋದು, ತೆಂಗು, ಮಾವು, ಮತ್ತೆ ಸಪೋಟ ಆಗಿರ್ಬೋದು, ಸೇಬಿನ ಹಣ್ಣು ಆಗಿರ್ಬೋದು, ಇದು ಸೀಪೆ ಹಣ್ಣು ಆಗಿರ್ಬೋದು, ಈ ತರ ಎಲ್ಲ ಬೆಳೆಗಳನ್ನ ಬೆಳೀತಾ ಇರ್ತಾರೆ.
ಹೌದು,
ಕೆಲವ್ರು ಏನ್ ಮಾಡ್ತಾರೆ, ಅವ್ರಿಗೆ ಆಗದೆ ಬಂದ್ಬಿಟ್ಟು ತೋಟದ ಹತ್ರ ಬಂದು ಅವ್ರು ಇಲ್ದಿರೋ ಟೈಮಲ್ಲಿ ಕಿತ್ಕೊಂಡ್ ಹೋಗೋದು.
ಬಾಜು ಜಮೀನವರೇ ಬಂದ್ ಮಾಡ್ತಾ ಇರ್ತಾರೆ, ಬಾಜು ಜಮೀನವರೇ ಮಾಡ್ತಾರೆ.
ಹೌದು, ಪಕ್ಕದ ಜಮೀನವರೇ ಬಂದ್ಬಿಟ್ಟು ಬೇಕಾದ್ರೆ ಹಾಳು ಮಾಡ್ಬಿಡ್ತಾರೆ, ಕಿತ್ಕೊಂಡ್ ಹೋಗ್ಬಿಡ್ತಾರೆ. ಅಯ್ಯೋ ಅವ್ರಿಗೆ ಗೊತ್ತಾಗಲ್ಲ ನಾವ್ ಕಿತ್ಕೊಂಡ್ ಹೋಗ್ಬಿಡ್ತೀವಿ ಅಂತ. ಅದೇ ತರ ತಂತಿ ಬೇಲಿ ಹಾಕಿಸ್ರೆ ಅದೇ ಕಾರಣಕ್ಕೂ ಒಳಗಡೆ ಬರುವಂತ ಚಾನ್ಸಸ್ ಇರಲ್ಲ, ಅವ್ರು ಜಗಳನೂ ಆಗಲ್ಲ ಸರ್.
ಮತ್ತೆ ಜಗಳನೂ ಆಗಲ್ಲ ಯಾವ್ದು,
ಒಂದು ಟೈಮ್ ಈ ತರ ಮಾಡಿಸ್ಬಿಟ್ಬಿಟ್ರೆ ಅವ್ರು ನೆಕ್ಸ್ಟ್ ಮೊಮ್ಮಕ್ಳು ಮಕ್ಳಾಗ್ಲಿ ಅಕ್ಕಪಕ್ಕ ಜಮೀನವ್ರು ಅದೇ ಕಾರಣಕ್ಕೂ ಗಲಾಟೆ ಮಾಡಕ್ಕಂತೂ ಸಾಧ್ಯನೇ ಇರಲ್ಲ.
ಅಕ್ಕಪಕ್ಕ ಜಮೀನವರಾಗಿರ್ಬೋದು, ಅಣ್ಣ ತಮ್ಮರಾಗಿರ್ಬೋದು, ಯಾರೇ ಆಗಿರ್ಬೋದು ಅಲ್ವಾ?
ಹೌದು ಹೌದು ಸರ್, ಯಾರೇ ಆಗಿರ್ಬೋದು ಎಲ್ಲ ಅಷ್ಟೇ ಸರ್. ಇವಾಗ ಏನ್ ನೀವು ತಂತಿ ಕಂಬ ಹಾಕ್ಸ್ ಬಿಟ್ಬಿಟ್ರೆ ಇವಾಗ ಮಕ್ಳು ಮೊಮ್ಮಕ್ಳೆಲ್ಲ ಲೈಫ್ ಲಾಂಗ್ ಏನು ಇದ್ರ ಬಗ್ಗೆ ಜಮೀನ್ ಬಗ್ಗೆ ತಲೆನೇ ಕೆಡ್ಸ್ಕೊಂತ ಅಧಿಕಾರ ಇರಲ್ಲ.
ಅಲ್ವಾ? ಟೀಮ್ ವರ್ಕ್ ಇಂಪಾರ್ಟೆಂಟ್, ಯಾಕಂದ್ರೆ ಒಬ್ರು ಕಲ್ಲು ಹೊರೋರು ಇರ್ತಾರೆ, ಕಂಬ ಹಾಕೋರು ಇರ್ತಾರೆ, ತಂತಿ ಬೇಲಿ ಸುತ್ತಾರ ಇರ್ತಾರೆ, ಕ್ವಾಲಿಟಿಯಲ್ಲಿ ಮಾಡೋದು ಇಂಪಾರ್ಟೆಂಟ್.
ಹೌದು ಹೌದು ಹೌದು
ನೀವು ಯಾವ ತರ ಸರ್ ಜೋಡ್ ಕಂಬದ ಯಾವ ತರ ಸ್ಟಾರ್ಟಿಂಗ್ ಗೇಟ್ ಲಿಂದ ಮಾಡಿ ಕೊಡ್ತೀರಾ?
ಹೌದು ಸರ್, ನಾನು ಈ ವರ್ಕ್ ಮಾಡ್ಬೇಕಾದ್ರೆ ನನ್ನ ಸ್ಪಾಟ್ ಅಲ್ಲೇ ಇರ್ಲಿಲ್ಲ.
ಓಕೆ
ಕೆಲ್ಸಗಾರನ್ ಬಿಟ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ನಾನು ಹೋಗಿದ್ದೆ, ನೋಡ್ರಪ್ಪ ಇದು ಕೆಲಸ ಮುಗಿಸಿ ನಾನು ಕಾಲ್ ಮಾಡಿ ಅಂತ.
ಓಕೆ
ವಿತ್ ಇನ್ 2 days, ಇದು 2 ಎಕರೆ ಇದೆ, ವಿತ್ ಇನ್ 2 days ಅಲ್ಲಿ ಕೆಲಸ ಮುಗಿಸಿ ನಾನು ಕಾಲ್ ಮಾಡಿದ್ರು.
okay
ನಾನು ಬಂದು ಕರೆಕ್ಟ್ ಆಗಿ ಇಲ್ವಾ ಏನಂತ ಚೆಕ್ ಮಾಡಿದೆ, ಬಟ್ ಪಕ್ಕ ವರ್ಕ್ ಮಾಡಿದ್ದಾರೆ, ಪಕ್ಕ ವರ್ಕ್ ಮಾಡಿದ್ದಾರೆ.
ಅಲ್ವಾ?
ನೋಡಿ ಇಲ್ಲಿ ಡಬಲ್ ಕಂಬ ಹಾಕಿದ್ವಿ.
ಸ್ಟಾರ್ಟಿಂಗ್ ಗೇಟ್ ಅಲ್ಲೇ.
ಹೌದು, ಇದು ಗೇಟ್ ಅಲ್ವಾ, ಡಬಲ್ ಕಂಬ.
ಹೌದು. ಓಕೆ,
ಕೆಲವರು ಸಿಂಗಲ್ ಕಂಬ ಹಾಕ್ಬಿಡ್ತಾರೆ, ನಾನು ಆ ತರ ಹಾಕಲ್ಲ, ಡಬಲ್ ಕಂಬನೇ ಹಾಕೋದು ನಾನು.
ಹೌದು.
ಡಬಲ್ ಕಂಬ ಏನಕ್ಕೆ ಹಾಕಿದೀನಿ ಅಂದ್ರೆ, ಈ ಲೈನ್ ಅಲ್ಲಿ ಹೋಲ್ ಪ್ರೆಷರ್ ಎಲ್ಲ ಬಂದು ಇದ್ರ ಮೇಲೆ ಬೀಳುತ್ತೆ.
ಈ ಲೈನ್ ಪ್ರೆಷರ್ ಎಲ್ಲ ಮುಂದೆ ಗೇಟ್ ಅಲ್ಲಿ ಬೀಳುತ್ತೆ.
ಈ ಲೈನ್ ಪ್ರೆಷರ್ ಏನಿದೆ ಅದೆಲ್ಲ ಬಂದು ಈ ಕಂಬದ ಮೇಲೆ ಬೀಳುತ್ತೆ. ಈ ಕಂಬ ಬಂದು, ಈ ಕಂಬ ಅಂತಲ್ಲ ಸರ್, ಪ್ರತಿಯೊಂದು ಕಂಬನೂ ಅಷ್ಟೇ 6 ಇಂಚ್ ದಪ್ಪ 5 ಇಂಚ್ ಆಗ್ಲೇ ಇರುತ್ತೆ.
ಓಕೆ
ಈ ತರ ಕ್ವಾಲಿಟಿ ಇರುತ್ತೆ ನಮ್ದು. ನೀವು ಬೇಕಾದ್ರೆ ಫೋಕಸ್ ಮಾಡಿ ತೋರಿಸ್ಬೋದು ಯಾವ ತರ ಇದೆ ಅಂತ.
ಓಕೆ,
ಜೋಡಿ ಕಂಬ ಎರಡು ಒಂದೇ.
ಜೋಡಿ ಕಂಬ. ಓಕೆ ಸರ್, ಪ್ರತಿಯೊಂದು ಗೇಟ್ ಅಲ್ಲಿ ಆಗಿರ್ಬೋದು ಜೋಡಿ ಕಂಬ ಹಾಕೊಡ್ತಾರೆ.
ಗೇಟ್ ಎಲ್ಲ ಆಗಿರ್ಬೋದು ಸರ್, ಕಾರ್ನರ್, ಪ್ರತಿಯೊಂದು ಕಾರ್ನರ್, ಪ್ರತಿಯೊಂದು ಗೇಟು.
ಹಾ
ಮತ್ತೆ ಕಸ್ಟಮರ್ ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲಾದ್ರೂ ಜಾಗ ಚೆನ್ನಾಗಿರಲ್ಲ, ಅಲ್ಲ ಕೊಟ್ಬಿಟ್ಟು ಆ ಪ್ರೆಷರ್ ಎಲ್ಲ ಅದ್ರ ಮೇಲೆ ಬೀಳೋ ತರ ಮಾಡ್ತೀವಿ.
ಹೌದು, ಮಾಡಿಕೊಡ್ತಾರೆ.
ಹೌದು ಸರ್. ಮತ್ತೆ ಹೌದು ಸರ್.
ಅವ್ರು ಹೇಳೋದ್ ಅವಶ್ಯಕತೆ ಇಲ್ಲ, ನೀವೇ ಮಾಡ್ತೀರ ನೀಟಾಗಿ
ಸರ್ ಅವ್ರು ಹೇಳೋ ಅವಶ್ಯಕತೆನೇ ಬೇಡ ನಮ್ಗೆ, ನಾವ್ ಎಲ್ಲಿ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿರುತ್ತೆ, ಅಲ್ಲ ಮಾಡ್ಕೊಡ್ತೀವಿ.
ಅಲ್ವಾ? ಹೌದು, ಅಷ್ಟು ವಿಶ್ವಾಸದಿಂದ ಮಾಡಿಕೊಡ್ತಾರೆ ಎಲ್ಲ ಕೆಲಸ.
ಹೌದು ಸರ್, ಹೌದು ಸರ್. ಮತ್ತೆ ನೋಡಿ,
ಓಕೆ, ಇದು ಈ ತರ ನೀಟಾಗಿ ಡಬಲ್ ಜೋಡ್ ಕಂಬ ನೀವೇ ಹಾಕಿ ಕೊಟ್ಬಿಟ್ಟಿದ್ದೀರಾ.
ಹಾ ಹೌದು ಸರ್, ಡಬಲ್ ಕಂಬ ನೀಟಾಗಿ ಅವ್ರ ಕಸ್ಟಮರ್ ಬಂದ್ರು, ನೋಡಿದ್ರು, ಖುಷಿ ಪಟ್ರು.
ಓಕೆ, ಹಾ,
ನಾವು ಮತ್ತೆ ಇನ್ನೊಂದ್ ಸ್ವಲ್ಪ ಇದೆ ನಮ್ದೇ ವರ್ಕ್ ಮಾಡೋರು ಅಂತ ಅಂದ್ಬಿಟ್ಟು ಮತ್ತೆ ಮಾತಾಡ್ಕೊಂಡು ಜಾಗ ನೋಡ್ಕೊಂಡು ನಿನ್ನೆ ಬಂದಿದ್ದೀವಿ ಸರ್.
ಅಷ್ಟೆಲ್ಲ ಇದ್ ಮಾಡ್ಕೊಂಡ್ ಬಂದ್ರೆ.
ಹೌದು.
ಓಕೆ, ಅದು ಯಾವ ತರ ಸರ್?
ಮತ್ತೆ ನೋಡಿ ಸರ್, ಇದು ಒಂದಷ್ಟೇ
ಅದಕ್ಕೇನು ಸಪೋರ್ಟ್?
ಸರ್, ಇದಕ್ಕೆ ಸಪೋರ್ಟ್ ಕೊಡ್ತೀವಿ.
ಅದಕ್ಕೆ ಸಪೋರ್ಟ್.
ಹಾ ಹೌದು ಸರ್, ಡಬಲ್ ಕಂಬಕ್ಕೆ ಸಪೋರ್ಟ್ ಕೊಡ್ತೀವಿ.
ಹ್ಮ್, ಹೌದು
ಈ ಲೈನ್ ಅಲ್ಲಿ ಇದೆಯಲ್ಲ, ಈ ಲೈನ್ ಅಲ್ಲಿ ಇರೋ ಪ್ರೆಷರ್ ಎಲ್ಲ ಇದ್ರ ಮೇಲೆ ಬೀಳುತ್ತಲ್ವಾ, ಸೊ ಅದಕ್ಕೊಂದು ಸಪೋರ್ಟ್ ಕಲ್ ಅಂತ ಕೊಡ್ತೀವಿ ಇದಕ್ಕೆ
ಹೌದು. ಸಪೋರ್ಟ್ ಕಲ್ಲು ಯಾವ ತರ ನೀವು ಇದ್ ಮಾಡ್ತೀರಾ?
ಸರ್. ನೋಡಿ ಇವಾಗ ಇಲ್ಲಿ ಎರಡು ಕಲ್ಲು ಹಾಕಿದೀವಲ್ಲ, ಇದಕ್ಕೆ ಸಪೋರ್ಟ್ ಕಲ್ ಅಂತ ಇಲ್ಲಿದೆ ಮೇನ್ ಗೇಟ್ದು.
ಮೇನ್ ಗೇಟ್ದು. ಓಕೆ,
ಸೊ ನಾವು ನೆಕ್ಸ್ಟ್ ಹಾಕಿರೋದು 8 ಕಲ್ಗಳು ಸಪೋರ್ಟ್ ಕಲ್ ಹಾಕಿದೀವಿ. ನೋಡಿ, ತೋರಿಸಿ ಸರ್.
ಪ್ರತಿ 8 ಕಲ್ಲಿಗೆ ಒಂದು ಸಪೋರ್ಟ್ ಕಲ್ಲು ಹಾಕಿದ್ರೆ
ಹೌದು ಸರ್, ಪ್ರತಿ 8 ಕಲ್ಲಿಗೆ ಒಂದು ಸಪೋರ್ಟ್ ಕಲ್ ಅಂತ ಹಾಕ್ತಿವಿ.
2 ಸಪೋರ್ಟ್ ಕಲ್ಲು ಇದಾವಲ್ಲ ಸರ್?
ಹೌದು ಸರ್, 2 ಸಪೋರ್ಟ್ ಕಲ್ಲು.
ಓಕೆ
ಆ ಕಡೆ ಪ್ರೆಷರ್, ಈ ಕಡೆ ಪ್ರೆಷರ್, ಎರಡು ಪ್ರೆಷರ್ ಇದ್ರ ಮೇಲೆ ಇರುತ್ತೆ ಸರ್.
ಓಕೆ, ಆ ಕಡೆ 8 ಕಲ್ಲಿಂದು, ಈ ಕಡೆ 8 ಕಲ್ಲಿಂದು.
ಹಾ ಹೌದು ಹೌದು ಸರ್, ಈ ಕಡೆಯಿಂದನೂ ಪ್ರೆಷರ್ ಇರುತ್ತೆ, ಈ ಕಡೆಯಿಂದನೂ ಪ್ರೆಷರ್ ಇರುತ್ತೆ, ಎರಡು ಕಡೆನೂ ಟೈಟ್ ಬರುತ್ತೆ.
ಓಕೆ, ಟೈಟ್ ಬರುತ್ತೆ, ಅಲ್ಲಾಡಲ್ಲ ಯಾವ್ದೇ ಕಾರಣಕ್ಕೂ.
ಕಂಬ ಟೈಟ್ ಬರುತ್ತೆ, ಅಲ್ಲಾಡಲ್ಲ ಸರ್, ಕಂಬ ಅಲ್ಲಾಡಲ್ಲ, ತಂತಿನೂ ಅಲ್ಲಾಡಲ್ಲ.
ಹ್ಮ್,
ಅವ್ರು ಕಟ್ ಮಾಡ್ಬೇಕಾದ್ರೆ ಕಟ್ಟು ಆಗಲ್ಲ. ನೋಡಿ ಬೇಕಾದ್ರೆ ನೀವು ಕಂಬ ಅಲ್ಲಾಡ್ತೀನಿ, ಇದು ಯಾವ್ದೇ ಕಾರಣಕ್ಕೂ ಅಲ್ಲಾಡಲ್ಲ, ಅಷ್ಟು ಟೈಟ್ ಬರುತ್ತೆ ಕಂಬ.
ಓಕೆ, ಹಾ,
ಈ ಸಪೋರ್ಟ್ ಕಲ್ ಎರಡು ಸಪೋರ್ಟ್ ಎರಡು ಕಡೆ ಕೊಡ್ತೀನಿ.
ಸಪೋರ್ಟ್ ಕಲ್ಲಿದ್ರೆ.
ಕೆಲವರು 8 ಕಂಬ ಕೊಡೋದೇ ಇಲ್ಲ, ಕಾರ್ನರ್ ಅಲ್ಲಿ ಕೊಟ್ಬಿಡ್ತಾರೆ.
ಹೌದು ಹೌದು,
ನಾವ್ ಹಂಗ್ ಮಾಡಲ್ಲ ಸರ್.
ಗೇಟ್ ಅಲ್ಲಿ ಜೋಡ್ ಕಂಬ, ಅದಾದ್ಮೇಲೆ 8 ಕಂಬದಂತೆ ಮತ್ತೆ ಸಪೋರ್ಟ್.
ಹೌದು ಸರ್, 10 ಪೈಸೆ ಕಮ್ಮಿ ಇಸ್ಕೊಂತೀವಿ, ಕೆಲಸ ಮಾತ್ರ ಪರ್ಫೆಕ್ಟ್ ಮಾಡ್ಕೊಡ್ತೀವಿ.
ಹೌದು, ಕ್ವಾಲಿಟಿ ಹೌದಾ ರೈತರಿಗೆ?
ಕ್ವಾಲಿಟಿ ಮೇನ್ ಸರ್. ನಮ್ಗೇನ್ ಗೊತ್ತಾ, ವರ್ಕ್ ನೋಡಿ ವರ್ಕ್ ಕೊಡ್ಬೇಕು ಅಷ್ಟೇ, ಅದು ಬೇಕಾಗಿರೋದು ನಮ್ಗೆ ಸರ್.
ಹೌದು. ಓಕೆ ಸರ್, ಈ ಕಡೆ ಆಗೋಣ ಮತ್ತೆ ನೆಕ್ಸ್ಟ್ ಕೊಟ್ಟಿದ್ದಾರೆ ನೋಡಿ ವೀಕ್ಷಕರು, ಇಲ್ಲಿ ಬೇಕಾದ್ರೆ ನೋಡ್ಕೊಳ್ಳಿ, ಇಲ್ಲಿ ಮತ್ತೆ ಸಪೋರ್ಟ್ ಕಂಬ ಕೊಟ್ಟಿದ್ದಾರೆ, ಇದ್ರ ಮುಂದೆನೆ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಕೊಟ್ಟಿದ್ದೀವಿ ನೋಡಿ ಸರ್ ಅಲ್ಲಿ. ಹೌದು ಸರ್, ಅಲ್ಲಿ ನೋಡಿ.
ಯಾವ್ದು ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀವಿ ಇಲ್ಲಿ, ಯಾವ್ದನ್ನ ತಿಳಿಸ್ತಾ ಇಲ್ಲ ನಿಮ್ಗೆ. ಇಲ್ಲಿ ಆದ್ರೂ ಮತ್ತೆ ಜೋಡ್ ಕಂಬ ಕೊಟ್ಟಿದ್ದೀರಾ ಅಲ್ವಾ?
ಹೌದು ಸರ್, ಇಲ್ಲಿ ಕೊಟ್ಟಿದ್ದೀವಿ ನೋಡಿ.
ಓಕೆ, ಇಲ್ಲಿ ಮತ್ತೆ ನೆಕ್ಸ್ಟ್ ಮುಂದೆ ಬೇಕಾದ್ರೆ ಕೊಟ್ಟಿದ್ದೀರಾ, ಎಲ್ಲಿ ಬಿಟ್ಟಿಲ್ಲ ನೀವು
ಮುಂದೆ ಎಲ್ಲಾ ಕಡೆನೂ ಕೊಟ್ಟಿದ್ದೀವಿ ಸರ್, ಎಲ್ಲೂ ಬಿಟ್ಟಿಲ್ಲ. 8 ಕಂಬಕ್ಕೆ ಪರ್ಫೆಕ್ಟ್ ಆಗಿ ಕಂಬ ಕಂಪಲ್ಸರಿ ಕೊಟ್ಟೆ ಕೊಡ್ತೀವಿ ನಾವು.
ಅಲ್ವಾ?
ಹೌದು ಸರ್,
ಕೆಲವೊಬ್ರು ಅವ್ರದ್ದೇ ಆದ ಬಿಸ್ನೆಸ್ ಇರುತ್ತೆ, 24 ಗಂಟೆ ತೋಟದಲ್ಲಿ ಇರಕ್ಕಾಗಲ್ಲ, ಬೆಂಗಳೂರಲ್ಲಿ ಇರ್ತಾರೆ, ಬಾಂಬೆಲಿ ಇರ್ತಾರೆ, ಹೈದರಾಬಾದ್ ಅಲ್ಲಿ ಇರ್ತಾರೆ.
ಹೌದು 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 ಸರ್.
ಸೊ ಅಂತರ್ಗೆ ಯಾವ ತರ ಸರ್ ನೀವೆಲ್ಲ ಮಾಡಿಕೊಡ್ತೀರಾ? ಅವ್ರಿಗೆ ಹೆಂಗ್ ಹೆಂಗ್ ಹೆಲ್ಪ್ ಆಗುತ್ತೆ ಇದು ತಂತಿ ಕಂಬ?
ಸರ್ ನೀವ್ ಹೇಳಿದ್ರಿ ಬ್ಯಾಂಗ್ಳೂರಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಕೆಲಸ ಅವ್ರದ್ದೇ ಆದಂತ ಕೆಲಸ ಕಾರ್ಯಗಳಿರುತ್ತೆ ಅಂತ. ಇವಾಗ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇರೋರು ಇನ್ವೆಸ್ಟ್ ಮಾಡ್ತಾ ಇರೋದು ಲ್ಯಾಂಡ್ ಮೇಲೆನೆ, ಹೌದಲ್ವಾ?
ಹೌದು
ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿ ಅವ್ರು ಬ್ಯಾಂಗ್ಳೂರಲ್ಲಿ ಇರ್ತಾರೆ. ಬಟ್ ಇಲ್ಲಿ ಸೆಕ್ಯೂರಿಟಿ ಯಾರು ಇರಲ್ಲ, ಸೆಕ್ಯೂರಿಟಿ ಯಾವ್ದು ಇರಲ್ಲ ನಮ್ಗೆ. ಈ ತರ ಸೆಕ್ಯೂರಿಟಿ ಹಾಕ್ಸ್ಕೊಂಡ್ಬಿಟ್ರೆ, ಅವ್ರು ತಂತಿ ಬೆಲೆ ಹಾಕ್ಸ್ಬಿಟ್ರೆ ಸೆಕ್ಯೂರಿಟಿನೇ ಬೇಕಾಗಿಲ್ಲ. 24x7 ಅದು ವರ್ಕ್ ಅದ್ರ ಪಾಡ್ಗೆ ಅದಿರುತ್ತೆ ಸರ್, ಯಾರು ಬರೋ ಅವಶ್ಯಕತೆ ಇರಲ್ಲ.
ಅಲ್ವಾ?
ಅವ್ರೇನಾದ್ರು ಬೆಳೆ ಹಾಕ್ಬಿಟ್ಟು ನೀರ್ ಗೀರ್ ಬಿಡ್ಬೇಕಾಗತ್ತೆ ಅಷ್ಟೇ, ಅದು ಬಿಟ್ರೆ ಇನ್ ಯಾರು ಇಲ್ಲಿ ಬರೋ ಅವಶ್ಯಕತೆನೇ ಇರಲ್ಲ. ಸೆಕ್ಯೂರಿಟಿ ಇಲ್ಲೇ ಇದೆ, ಮೇನ್ ಪಿಲ್ಲರ್ ಸೆಕ್ಯೂರಿಟಿ ಇದೆ ಅವ್ರಿಗೆ.
ಅಲ್ವಾ?
ಹೌದು ಸರ್.
ಇಷ್ಟೆಲ್ಲ ತಿಳಿಸ್ಕೊಟ್ರಿ, ಪ್ರತಿಯೊಬ್ರು ಗೊತ್ತಿದೆ ಆಲ್ಮೋಸ್ಟ್ ತಂತಿ ಬೇಲಿ ಅಂದ್ರೆ ಗೊತ್ತಿದೆ ಪ್ರತಿಯೊಂದು ತೋಟಕ್ಕಾಗಿರ್ಬೋದು, ಜಮೀನಿಗೆ, ಲ್ಯಾಂಡ್ಗೆ, ಎಲ್ಲಿ ಬೇಕಾದ್ರೂ ಹಾಕೋಬಹುದು, ಕಾಂಪೌಂಡ್ಗೆ ಹಾಕೋಬಹುದು.
ಹೌದು
ಬಟ್ ಕಂಬ ಯಾವ್ಯಾವ ಟೈಪ್ ಅಲ್ಲಿ ಸಿಗುತ್ತೆ ಸರ್? ಎಷ್ಟೆಷ್ಟು ಹೈಟ್ ಅಲ್ಲಿ ಇರುತ್ತೆ, ಯಾವ್ಯಾವ ಕ್ವಾಲಿಟಿಯಲ್ಲಿ ಇರುತ್ತೆ?
ಸರ್, ನಮ್ಮಲ್ಲಿ 7 ಅಡಿ, 8 ಅಡಿ, 9, 10 ಅಡಿ ಕಂಬದವರೆಗೂ ಸಿಗುತ್ತೆ.
ಓಕೆ
ರೈತರು ಮತ್ತೆ ಕಸ್ಟಮರ್ಸ್ ಯಾವ ಕಂಬ ಬೇಕೋ ಆ ಕಂಬನ ನಾವು ತರಿಸೋ ಹಾಕೊಡ್ತೀವಿ. ಮತ್ತೆ ನಮ್ಮ ಲೇಬರ್ಸ್ ಕೂಡ ಅಷ್ಟೇ, ಎಷ್ಟು ದಿನ ಬೇಕೋ ಅಷ್ಟು ಟೈಮ್ ತಗೊಳಲ್ಲ ಅವರು. ಕಸ್ಟಮರ್ ಯಾವ ಟೈಮ್ ಹೇಳಿರ್ತಾರೋ ಅವರು ನಮ್ಗೆ ಇವತ್ತೇ ಮುಗಿಸ್ಕೊಡಿ ಅಂದ್ರೆ ನಾವು ಲೇಬರ್ ಜಾಸ್ತಿ ಕರ್ಸ್ಬಿಟ್ಟು ಅವತ್ತೇ ಮುಗಿಸೋ ಅಂತ ಪ್ಲಾನ್ ಮಾಡ್ತೀವಿ.
ಓಕೆ,
ಇನ್ನೊಂದು 2 ಡೇಸ್ ಅಲ್ಲಿ ಮುಗಿಸಿ ಅಂತಂದ್ರೆ 2 or 3 days ಅಲ್ಲಿ ನಾವು ಮುಗಿಸ್ಕೊಡ್ತೀವಿ.
ಪರ್ಫಾರ್ಮೆನ್ಸ್ ಯಾವ ತರ ಇದೆ ಸರ್ ಅವ್ರಿಗೆ, ರೈತರಿಗೆ?
ಸರ್ ನೋಡಿ, ಇವಾಗ ಇಲ್ಲಿ ಈ ಕಸ್ಟಮರ್ ತಗೊಳ್ಳೋಣ. ಈ ಲ್ಯಾಂಡ್ ಅವರು ಬಂದು ಬ್ಯಾಂಗ್ಳೂರವರು, ಬ್ಯಾಂಗ್ಳೂರಿಂದ ಬಂದು ಫಸ್ಟ್ ಬಂದು ನಮ್ಗೆ ಲ್ಯಾಂಡ್ ತೋರಿಸಿದ್ರು.
ಓಕೆ,
ಲ್ಯಾಂಡ್ ತೋರಿಸ್ಬಿಟ್ಟು ನಮ್ಗೆ 2 ಡೇಸ್ ಅಲ್ಲಿ ವರ್ಕ್ ಮಾಡ್ಬೇಕು, ವರ್ಕ್ ಕಂಪ್ಲೀಟ್ ಆಗ್ಬೇಕಂತ ಹೇಳಿದ್ರು. ನಾವು ಸ್ಪಾಟ್ ಅಲ್ಲಿ ಕಂಬಗಳು ತರ್ಸ್ಕೊಂಡು ಅವ್ರು 2 ಡೇಸ್ ಅಲ್ಲಿ ಏನ್ ಕೊಟ್ಟಿದ್ರು ಟೈಮ್, ಅದಕ್ಕೂ ಬೇಗನೆ ಮಾಡ್ಕೊಟ್ಟಿದೀವಿ ಸರ್.
ಬರೀ 2 ದಿನದಲ್ಲಿ ಮಾಡಿಕೊಟ್ರಿ.
2 ದಿನ ಒಳಗಡೆ ಮುಗಿಸ್ಕೊಟ್ಟಿದೀವಿ ನಾವು ಸರ್.
ಎಷ್ಟು ಎಕರೆ ಇದೆ ಸರ್ ಇದು?
2 ಎಕರೆ ಇದೆ, 2 ಎಕರೆ.
2 ಎಕರೆ 2 ದಿನದಲ್ಲಿ ಮಾಡಿದೀರಾ?
ಹೌದು ಸರ್, 2 ಎಕರೆ ಇದೆ.
ಓ great sir. Okay
2 days ಅಲ್ಲಿ ನಾವು ಕೆಲಸ ಮುಗಿಸ್ಕೊಟ್ಟಿದ್ವಿ. ನಮ್ಮ ಹತ್ರ ಕೆಲಸ ಮಾಡೋರು ಒಂದು ಎರಡು ಬ್ಯಾಚ್ ಇದೆ.
ಓಕೆ
ಒಂದು ಬ್ಯಾಚ್ ಇಲ್ಲಿ ಬಿಟ್ಟಿದೆ, ಇನ್ನೊಂದು ಬ್ಯಾಚ್ ಬೇರೆ ಕಡೆ ಬಿಟ್ಟಿದೆ. ಆ batch ಅವರು 2 ಡೇಸ್ ಅಲ್ಲಿ ಕಾಲ್ ಮಾಡಿ, ಸರ್ ಕೆಲಸ ಮುಗ್ದಿದೆ ಬನ್ನಿ ಅಂತ.
okay,
ಮತ್ತೆ ಓನರ್ ಕರ್ಸಿ ಅವ್ರು ಚೆಕ್ ಮಾಡಿದ್ರು, ಎಲ್ಲ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅನ್ಬಿಟ್ಟು ಖುಷಿ ಆಗ್ಬಿಟ್ರೆ.
ಖುಷಿ ಆಗ್ಬಿಟ್ರು,
ಖುಷಿಯಾಗಿ ಲೇಬರ್ಸ್ಗೆ ಅವತ್ತು ಚಿಕನ್ ಎಲ್ಲ ತರಿಸಿ ಮಾಡಿಸ್ಕೊಟ್ಬಿಟ್ಟು ಕಳ್ಸವ್ರೆ, ಚಿಕನ್ ತಗೊಳ್ರಪ್ಪ ಅಂತ.
ಪಾರ್ಟಿ ಮಾಡಿ ಕೊಟ್ರು ಸರ್. ಈಗ ಇಲ್ಲಿ ತಂತಿ ಗಿಂತಿ ಎಲ್ಲ ಹಾಕೋದಿರ್ತಲ್ವಾ, ನಿಮ್ ಲೇಬರ್ ಯಾವ ತರ ಎಲ್ಲ ವರ್ಕ್ ಎಲ್ಲ ಫುಲ್ ಹ್ಯಾಪಿ ಹ್ಯಾಪಿ ಆಗ್ಬೇಕು ಆ ತರ ಮಾಡ್ತಾರಲ್ವಾ?
ಹೌದು ಸರ್, ನೋಡಿ ಎಲ್ಲ ಟೈಟ್ ಆಗಿದೆ ನೋಡಿ ಇಲ್ಲಿ ನೀವು ನೋಡಿ ಸರ್, ಎಲ್ಲ ಟೈಟ್ ಆಗಿ ಕೆಲಸ ಮಾಡೋದು ಎಲ್ಲ ನೋಡಿ ಸರ್, ಎಲ್ಲ ಹೇಳೋ ಅವಶ್ಯಕತೆ.
ಫುಲ್ ಎಲ್ಲ ಟೈಟ್ ಹೌದಲ್ವಾ? ಹೇಳೋ ಅವಶ್ಯಕತೆನೇ ಇಲ್ಲ ಅವ್ರಿಗೆ ಅಲ್ವಾ?
ಅವ್ರು ಚೆಕ್ ಮಾಡಿದ್ರು, ಅವರು ಇವಾಗ ರೈತರು ಅಂದ್ಮೇಲೆ ನೋಡಿ ಎಲ್ಲ ಪ್ರತಿಯೊಂದ್ ಕಂಬನು ಬಂದು ಅಲ್ಲಾಡ್ಸ್ತವ್ರೆ, ಹಿಂಗ ಅಲ್ಲಾಡ್ತಾರೆ.
ಓಕೆ, ಹಾ ಹಾ ಹಾ, ಅವರು ನೋಡ್ತಾರೆ ಅಲ್ವಾ, ಗೊತ್ತಾಗುತ್ತೆ.
ಎಲ್ಲ ಚೆಕ್ ಮಾಡಿನೇ ಅವರು. ಹೌದು ಸರ್, ಇವಾಗ ನೋಡ್ಲೇಬೇಕಲ್ವಾ, ಅವ್ರು ನೋಡಿನಲ್ವಾ ನಮ್ಗೆ ಚೆನ್ನಾಗೈತೆ ಇಲ್ವಾ ಅಂತ ಹೇಳೋದು.
ಹೌದು.
ಬಂದ್ ನೋಡಿದ್ರು, ಎಲ್ಲಾ ಕಂಬನು ನೋಡಿದ್ರು, ಎಲ್ಲಾ ಚೆನ್ನಾಗಿ ಹೆಂಗ್ ಮಾಡವ್ರೆ ವರ್ಕು ಅಂತ ಎಲ್ಲ ಕೇಳಿದ್ರು.
ಓಕೆ,
ನೋಡಿ ಸರ್, ನಾವು ಅವ್ರನ್ನೇ ಬಿಟ್ಬಿಡ ಸರ್, ನಿಮ್ಗೆ ಯಾವ ಕಂಬ ಬೇಕು ನೋಡ್ಕೊಳ್ಳಿ, ಅಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಒಂದು ಚೂರು ಏನಾದ್ರು ಡ್ಯಾಮೇಜ್ ಆಗಿದ್ರು ನಮ್ಗೆ ಅಮೌಂಟ್ ಕೊಡ್ಬೇಡಿ ನಾನು ಅಂತ ಹೇಳಿದೆ.
ಹಾ,
ಹೌದು ಸರ್, ಅಷ್ಟು ಪರ್ಫೆಕ್ಟ್ ವರ್ಕ್ ಮಾಡ್ತೀವಿ ನಾವು.
ಅಷ್ಟೆಲ್ಲ ಹೇಳಿದ್ರಲ್ವಾ, ಫುಲ್ ಖುಷಿ ಆದ್ರು. ಓಕೆ ಸರ್, ಈಗ ಗೇಟ್ ಅಲ್ಲಿ ಜೋಡ್ ಕಂಬ ತೋರಿಸ್ಕೊಟ್ರಿ, ಆಮೇಲೆ ಸಪೋರ್ಟ್ ಕಂಬ ತೋರಿಸ್ಕೊಟ್ರಿ, ಮೂಲೆಯಲ್ಲಿನೂ ಕಂಬ ಹಾಕ್ತಂತ ಹೇಳಿದ್ರಿ, ತಿಳಿಸ್ಕೊಡಿ ಸರ್ ಯಾವ ತರ
ಹೌದು ಸರ್, ಮೂಲೆ ಅದಕ್ಕಿಂತ ಇಲ್ಲಿ ನೋಡಿ, ಇಲ್ಲಿ ಈ ಜಮೀನವರೆಗೂ ಈ ಜಮೀನವರೆಗೂ ಗಲಾಟೆ ಆಗಿತ್ತು, ಒತ್ತುವರಿ ಮಾಡ್ಕೊಂಡಿದ್ದೀರಂತ ಗಲಾಟೆ ಆಗಿತ್ತು.
ಪಕ್ಕದ ಜಮೀನ್ವರೆಗೆ.
ಇವ್ರೇನ್ ಮಾಡಿದ್ರು, ಅಳತೆ ಮಾಡಿಸಿದ್ರು. ಅಳತೆ ಮಾಡಿದ್ದಾಗ ಇನ್ನ 1.5 ಅಡಿ ಆ ಕಡೆ ಹೋಗಿದೆ, ಜಾಗ ಇರೋದು ಇಲ್ಲಿ, ಬಟ್ ಇನ್ನ 1.5 ಅಡಿ ಆ ಕಡೆ ಹೋಗಿದೆ, ಆ ಕಡೆ ತೋಟದವರೆಗೆ ಹೋಗಿದೆ.
ಓಕೆ ಓಕೆ, ಹೌದು
ನೋಡಿ ಅಲ್ಲಿ ಜಗಳ ಆಡ್ತಾ ಇದ್ರು. ಇವ್ರೇನ್ ಮಾಡಿದ್ದಾರೆ, ಸರ್ವೆ ಆಫೀಸರ್ನ ಕರ್ಕೊಂಡು ಸರ್ವೆ ಮಾಡಿಸಿ ಬಂದೋಬಸ್ತಾಗಿ ತಂತಿ ಬೇಲಿ ಹಾಕ್ಸಿದ್ದಾರೆ.
ಹೌದು,
ಇನ್ ಮೊಮ್ಮಕ್ಳಿಗೆ ಮಕ್ಳಿಗಾಗ್ಲಿ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಯಾವ್ದೇ ಪ್ರಾಬ್ಲಮ್ ಆಗಲ್ಲ.
ಬಾಜು ಇದ್ದವ್ರಿಗೆ ನೀವ್ ಹೇಳಿ.
ಇವ್ರಿಗೆ ಪಕ್ಕದವ್ರಿಗಾಗಿರ್ಬೋದು, ಈ ಜಮೀನವ್ರಿಗಾಗಿರ್ಬೋದು, ಈಗ ಏನ್ ಮಾಡಿಸ್ಕೊಂಡಿದ್ರೆ ಅವ್ರಿಗಾಗಿರ್ಬೋದು, ಯಾವ್ದೇ ಕಾರಣಕ್ಕೆ ಮುಂದೆ ಅಣ್ಣ ತಮ್ಮದಿರಾಗ್ಲಿ ಸಂಬಂಧಿಕರಾಗ್ಲಿ ಪಕ್ಕದ ಜಮೀನಾಗ್ಲಿ ಮುಂದೆ ಯಾವ್ದೇ ಕಾರಣಕ್ಕೂ ಜಗಳ ಆಗಲ್ಲ.
ಓಕೆ,
ಏನಕ್ಕೆ ಅಂದ್ರೆ ತಂತಿ ಬೇಲಿ ಹಾಕ್ಸಿದ್ದಾರೆ, ಬಂದೋಬಸ್ತ್ ಮಾಡಿಸ್ಕೊಂಡಿದ್ದಾರೆ ಇವಾಗ.
ಅದಲ್ದೇನೆ ಅವ್ರವ್ರ ತೋಟಕ್ಕೂ ಏನ್ ತೊಂದರೆ ಆಗಲ್ಲ ಬೆಳೆಗಳಿಗೆ ಅಲ್ವಾ?
ಹೌದು ಸರ್, ಹೌದು ಸರ್, ಯಾವ್ದೇ ಕಾರಣಕ್ಕೂ ಏನು ತೊಂದರೆ ಆಗಲ್ಲ. ಏನಕ್ಕೆ ಅಂದ್ರೆ ಇವಾಗ ಅಳತೆ ಹಾಕ್ಬಿಟ್ಟಿದೆಯಲ್ಲ, ಸರ್ಕಾರದ ರೂಲ್ಸ್ ಯಾರು ಮೀರಕ್ ಆಗಲ್ವಲ್ಲ, ಕರೆಕ್ಟ್ ಆಗಿ ಅಳತೆ ಮಾಡಿ ಹಾಕ್ಸ್ಕೊಂಡಿದಾರಲ್ಲ.
ಹೌದು,
1.5 ಅಡಿ ಈ ಕಡೆ ಬಂದಿದ್ರು, ಈಗ 1.5 ಅಡಿ ಅವ್ರ ತೋಟಕ್ಕೆ ಹೋಗಿದೆ. ಇದು ಸರ್ ಬಂದೋಬಸ್ತಾಗ ನಾವು ತಂತಿ ಬೇಲಿ ಹಾಕೋದು.
ಖಂಡಿತ ಸರ್. ಬಟ್ ತಂತಿ ಬೇಲಿ ಅವ್ರದ್ದು ಅಷ್ಟೇ ಅಲ್ಲ, ನಮ್ ತೋಟಕ್ಕೂ ಸೇಫ್ಟಿ ಅಲ್ವಾ, ಬೆಳೆಗಳಿಗೆ ಎಲ್ಲದಕ್ಕೂ ಸೇಫ್ಟಿ ಅಲ್ವಾ?
ಹೌದು ಸರ್, ಸೇಫ್ಟಿ ಆಗಿರುತ್ತೆ ಸರ್. ಇದು ಅಲ್ದೇ ಬೆಳೆಗಳಿಗೂ ಸೇಫ್ಟಿ ಇರುತ್ತೆ. ಇದಕ್ಕೆ ರೈತರಿಗೆ ನಾವ್ ಹೇಳೋದು, ತಂತಿ ಕಂಬ ಹಾಕ್ಸ್ಕೊಂಡು ನಿಮ್ ಮುಂದಿನ ಪೀಳಿಗೆಗೆ ಮಕ್ಕಳು ಮೊಮ್ಮಕ್ಳಾಗ್ಲಿ ಎಲ್ರಿಗೂ ಕೂಡ ಒಂದು ಸುರಕ್ಷಿತವಾಗಿರುತ್ತೆ ಇದು.
ಅಲ್ವಾ
ಹೌದು ಸರ್, ಲೈಫ್ ಲಾಂಗ್ ಸುರಕ್ಷಿತವಾಗಿರುತ್ತೆ ಸರ್.
ಸರ್? ಈಗ ಇಲ್ಲಿ ಮೂಲೆ ಮೂಲೆ ಕಂಬನ ಇದು?
ನೋಡಿ, ಇದು ಮೂಲೆ ಕಂಬ. ಇಲ್ಲಿ ನೋಡಿ, ನಾವು ಆ ಕಡೆ ಅವಾಗ ತೋರಿಸ್ತಾ ಇದ್ವಿ, 7 ಅಡಿ ಕಂಬ ಹಾಕಿದ್ವಿ.
ಹೋ ಹೋ ಹೋ, ಅಲ್ಲಿ 7 ಅಡಿ ಕಂಬ.
ಹೌದು, 7 ಅಡಿ ಕಂಬ ಹಾಕಿದ್ವಿ. ಇಲ್ಲಿ ಸ್ವಲ್ಪ ಗುಂಡಿ ಇದೆ, ತಗ್ಗಿದೆ ನೋಡಿ, ಕೆಳಗಡೆ ಹೋಗಿದೆ ಕಂಬಗಳು.
ಓಕೆ, ತೆಗ್ಗಿದೆ. ಹಾ ಹೌದು, ನೀ 8 ಅಡಿ ಕಂಬ ನೀವೇ?
ಇಲ್ಲಿ 8 ಅಡಿ ಕಂಬಗಳು ಹಾಕಿದೀವಿ ನಾವು. ಹೌದು ಸರ್, 8 ಅಡಿ ಕಂಬ ನಾವು ಗೊತ್ತಾಗುತ್ತೆ ಸರ್, ಯಾಕಂದ್ರೆ ನಮ್ಗೆ ಲೆವೆಲ್ ಬರ್ಬೇಕು, ಟಾಪ್ ಲೆವೆಲ್ ಬರ್ಬೇಕು ಅಲ್ವಾ.
ಹೌದು,
ಇಲ್ಲಿ ನೋಡಿ, ಮೂಲೆ ಕಂಬ ಹಾಕಿದೀವಿ.
ಎಲ್ಲೆಲ್ಲಿ ಜಾಸ್ತಿ ತೆಗ್ಗು ಬರುತ್ತೆ ಅಲ್ಲಿ ಕಂಬಗಳು ಹೈಟ್ ಮಾಡ್ಕೊಂತ ಹೋಗ್ತಾರೆ.
ಹೌದು ಸರ್, ಹೈಟ್ ಆಗಿರ್ಬೇಕು, ಲೆವೆಲ್ ಆಗಿರ್ಬೇಕಲ್ಲ.
7 ಅಡಿ, 6 ಅಡಿ, 8 ಅಡಿ. ಓಕೆ,
ಇವಾಗ ಅಕಸ್ಮಾತ್ ಇದು ಕುಳ್ಳಾಗೋದ್ರೆ ಏನಂದ್ರೆ ಒಳಗಡೆ ಹೋಗ್ಬಿಟ್ಟೆ, ಡೀಪ್ ಹೋಗ್ಬಿಟ್ಟೆ ಜಾಸ್ತಿ ಚೆನ್ನಾಗ್ ಕಾಣಿಸಲ್ಲ, ಚಿಕ್ಕದ್ ಕಾಣುತ್ತೆ ಕಂಬ.
ಹಾ, ಕಂಬ ಚಿಕ್ಕದು ಕಾಣುತ್ತೆ.
ಯಾರು ಮಾಡಿರೋದು ಹೊರ್ಕೊಂಡು ಕ್ಯಾಕ್ರೆ ಸುಗಿತಾರೆ. ನಾವ್ ಆತರ ಉಗ್ಸ್ಕೊಳಲ್ಲ ಸರ್.
ಹೌದು
ಕಾಸ್ಟ್ ಕಮ್ಮಿ ಆದ್ರೂ ಪರವಾಗಿಲ್ಲ, ಜಾಸ್ತಿ ಆದ್ರೂ ಪರವಾಗಿಲ್ಲ, ನಮ್ ಕೆಲಸ ಚೆನ್ನಾಗಿರ್ಬೇಕು. ಅದ್ ಲಾಸ್ಟ್ ಮಾತಾಡೋದಾಗುತ್ತೆ, ಹೌದಲ್ವಾ?
ಹೌದು
ಕೆಲಸ ಚೆನ್ನಾಗ್ ಮಾಡ್ಕೊಟ್ರೆ ಓನರ್ ಖುಷಿ ಪಟ್ಟು ನಮ್ಗೆ ಬೇಕಾದ್ರೆ ತಗೊಳ್ರಪ್ಪ ಚೆನ್ನಾಗ್ ಮಾಡಿದೀರಾ ಅಂತಲ್ಲ. ಇವತ್ತು ಇವ್ರು ಮಾಡಿದ್ರು ಓನರ್ ಅಲ್ಲಿ ಚಿಕನ್ ತರ್ಸ್ಕೊಟ್ಬಿಟ್ಟು ಲೇಬರ್ಸ್ಗೆಲ್ಲ ತಿನ್ಸ್ಬಿಟ್ಟು ಊಟ ಮಾಡಿಸಿ ಹೋದ್ರು ಅವ್ರು.
ಹೌದು, ಊಟ ಮಾಡ್ಸಿರಿ, ಒಳ್ಳೆ ಬಾಡೂಟ.
ಆತರ. ಹೌದು ನೋಡಿ, ಇಲ್ಲಿ ಸಪೋರ್ಟ್ ಕಂಬ, ಮೂಲೆ ಕಂಬ ಅಂತ ಹೇಳ್ತೀವಿ ಇದನ್ನ.
ಓಕೆ ಓಕೆ
ಮೂಲೆಗೂ ಅಷ್ಟೇ ಸರ್, ಪ್ರತಿಯೊಂದು ಮೂಲೆಗೂ ಕಾರ್ನರ್, ಎವ್ರಿ ಕಾರ್ನರ್ಗೂ, ಎಲ್ಲಾ ಕಾರ್ನರ್ಗೂ ಮೂಲೆಗಳಿಗೂ ನಾವು ಈ ತರ ಸಪೋರ್ಟ್ಗಳು ಕೊಡ್ತೀವಿ.
ಓಕೆ, ಹಾ,
ಈ ಪ್ರೆಸರ್ ಬಂದ್ ಇದ್ರ ಮೇಲೆ ಬೀಳುತ್ತೆ, ಈ ಪ್ರೆಸರ್ ಬಂದ್ ಇದ್ರ ಮೇಲೆ ಬೀಳುತ್ತೆ.
ಈ ಕಡೆ ಬೀಳುತ್ತಲ್ವಾ?
ಹೌದು ಸರ್, ಜೋಡಿ ಕಂಬ
ಮೂಲೆ ಕಂಬ ಆಗಿರ್ಬೋದು, ಜೋಡ್ ಕಂಬ ಆಗಿರ್ಬೋದು, ಸಪೋರ್ಟ್ ಕಂಬ ಆಗಿರ್ಬೋದು, A to Z ಯಾವುದೇ ಕಾರಣಕ್ಕೂ ತಂತಿಗೂ ಪ್ರೆಷರ್ ಬೀಳಬಾರ್ದು, ಮತ್ತೆ ಇದಕ್ಕೂ ಪ್ರೆಷರ್ ಬೀಳಬಾರ್ದು ಕಂಬಗಳಿಗೂ.
A to Z sir. ಹೌದು ಸರ್, ಹೌದು ಸರ್.
ಏನಂತ ಹೇಳ್ತಾರ ರೈತ ಬಾಂಧವ್ರಿಗೆ?
ಸರ್ ನೋಡಿ, ಇವಾಗ ನೀವೇ ನೋಡ್ತಾ ಇರ್ಬೋದು, ಆ ಕಡೆ ರೇಷ್ಮೆ ಬೆಳೆದಿದ್ದಾರೆ, ಹೌದಾ?
ಹೌದು ಹೌದು
ಇಲ್ಲಿ ಬಾಳೆ ಬೆಳೆದಿದ್ದಾರೆ, ಹೌದಲ್ವಾ? ಈಗ ನಾವು ಆ ಕಡೆ ಹೋಗಾಗಲ್ಲ, ಅವ್ರು ಈ ಕಡೆ ಬರಕ್ಕಾಗಲ್ಲ.
ಹೌದು
ಅಕಸ್ಮಾತ್ ಏನಾದ್ರು ಈ ಕಡೆ ಲಾಕ್, ಈ ಕಡೆ ಏನಿದೆ, ಈ ಕಡೆ ಬೆಳೆದಿರೋದು ಅದನ್ನೇನೋ ಹಾಳಾದ್ರೆ ಅಯ್ಯೋ, ಈ ತೋಡ್ತಾರೆ ಹಾಳ್ ಮಾಡ್ಬಿಟ್ರು ಅಂತ ಹೇಳ್ತಾರೆ.
ಹೌದು
ಬಟ್ ನಾವ್ ಅದ್ ಕೈಗೆ ಎಡ್ಸಲ್ಲ, ನಮ್ಗೆ ನಾವ್ ಹೋಗಕ್ಕೂ ಆಗಲ್ಲ ಅಲ್ವಾ?
ಅಲ್ವಾ?
ಇಷ್ಟು ಸುರಕ್ಷಿತವಾಗಿರುತ್ತೆ, ನಮಗೂ ಪ್ರಾಬ್ಲಮ್ ಆಗಲ್ಲ, ಅವ್ರಿಗೂ ಪ್ರಾಬ್ಲಮ್ ಆಗಲ್ಲ, ಯಾವ್ದೇ ಕಾರಣಕ್ಕೂ ಜಗಳ ಆಗಲ್ಲ ಸರ್.
ಯಾವುದೇ ಕಾರಣಕ್ಕೂ ಜಗಳ ಬರಲ್ಲ.
ನಾವ್ ಹೋಗಕ್ ಆಗಲ್ವಲ್ಲ ಜಗಳ ಆಗ್ಬೇಕು ಅಂದ್ರೆ, ಅವ್ರಿಗೂ ಜಗಳ ಆಗಲ್ಲ, ನಮಗೂ ಜಗಳ ಆಗಲ್ಲ, ಇಬ್ರು ಆರಾಮಾಗಿ ಖುಷಿ ಖುಷಿಯಿಂದ ಇರ್ತೀವಿ ಸರ್.
ಹೌದು, ಖಂಡಿತ ಸರ್.
ಮತ್ತೆ ಇನ್ನೊಂದು, ಕೆಲವರು ಏನ್ ಮಾಡ್ತಾರೆ ಅಂದ್ರೆ ರೈತರಿಗೆ ಮೋಸ ಮಾಡ್ಲಿಕ್ಕೆನೆ ಕಂಬದ ಎಲ್ಲ ತರ್ಸ್ಕೊಂತೀವಿ, ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಅದು ಇದು ಅಂತ ಎಲ್ಲ ಮಾಡ್ತಾರೆ.
ಹೌದು,
ಬಟ್ ನಾವ್ ಆತರ ಮಾಡಲ್ಲ, ಯಾವ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ತಗೊಳಲ್ಲ, ನಾವೇ ಪ್ರಿಪೇರ್ ಮಾಡ್ತೀವಿ.
ಓಕೆ,
ನಮ್ಮ ಹತ್ರನೇ ಪ್ರಿಪೇರ್ ಮಾಡೋರು ಇದಾರೆ, ಕಂಬ ಪ್ರಿಪೇರ್ ಮಾಡೋರು.
ನೀವೇ ಕಂಬ ತಯಾರಿಸ್ತೀರಿ?
ಹೌದು ಸರ್, ನಮ್ಮ ಹತ್ರನೇ ಇದಾರೆ. ನಾವು ಎಷ್ಟು ಅಡಿ ಬೇಕು ಅಷ್ಟು ಅಡಿಗೆ ನಾವು ಪ್ರಿಪೇರ್ ಮಾಡ್ಸ್ಕೊಂತೀವಿ.
ಓಕೆ
ಮತ್ತೆ ತಂತಿನ ಕೆಲವರು ರಿಟೇಲ್ ಅಲ್ಲಿ ಪರ್ಚೇಸ್ ಮಾಡ್ತಾರೆ, ನಾವು ರಿಟೇಲ್ ಹೋಗಲ್ಲ, ಡೈರೆಕ್ಟ್ ಫ್ಯಾಕ್ಟ್ರಿ ಕಡೆಯಿಂದ ಡೈರೆಕ್ಟ್ ತರ್ಸ್ಕೊಂತೀವಿ.
ಓಕೆ, ಫ್ಯಾಕ್ಟ್ರಿ ಕಡೆಯಿಂದ.
ಅಲ್ಲೂ ಕಮ್ಮಿ ಚಾರ್ಜಸ್ ಬೀಳುತ್ತೆ. ಆ ಕಮ್ಮಿ ಚಾರ್ಜಸ್ ಎಲ್ಲ ನಾವು ರೈತರ ಮೇಲೆ ಹಾಕ್ಬಿಟ್ಟು ರೈತರಿಗೆ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿ ನಾವು ಮಾಡ್ಕೊಡ್ತೀವಿ.
ಓಕೆ, ಆ ಬೇರೆಯವ್ರಿಗಿಂತನೂ ಒಂದು 5-10 ರೂಪಾಯಿ ಕಡಿಮೆ ಮಾಡಿ ಕೊಡ್ತಾರೆ.
ಹೌದು ಸರ್, ಮಾರ್ಕೆಟ್ ಅಲ್ಲಿ 10 ರೂಪಾಯಿ ನಡೀತಾ ಇದ್ರೆ ನಾವು 8 ರೂಪಾಯಿ 7 ರೂಪಾಯಿ ಆತರ ಮಾಡ್ಕೊಡ್ತೀವಿ.
ಓ ಗ್ರೇಟ್ ಸರ್. ಮತ್ತೆ ಕ್ವಾಲಿಟಿಗೇನು ಕಡಿಮೆ ಇಲ್ಲ.
ಹೌದು sir. Sir same quality sir, ಕ್ವಾಲಿಟಿ ಬಗ್ಗೆ ಮಾತಾಡಂಗೆ ಇಲ್ಲ.
ಹಾ,
ಕೆಲಸ ಮುಗಿದ್ಮೇಲೆ
ಕಂಬ ಹಾಕಿರೋ ಬಗ್ಗೆ ಕ್ವಾಲಿಟಿ ಬಗ್ಗೆ ಯಾರು ಹೆಸರಿಡಂಗಿಲ್ಲ
ಹೆಸರಿಡಂಗಿಲ್ಲ. ಕೆಲಸ ಮುಗಿದ್ಮೇಲೆ ಅವ್ರು ಏನ್ ಮಾತಾಡಿದ್ದೀವಿ ಪೇಮೆಂಟ್ ಕೊಟ್ರೆ ಸಾಕು ನಮ್ಗೆ. ಕೆಲಸ ಮುಗಿದ್ಮೇಲೆ ಸರ್, ಕೆಲ್ಸಕ್ಕಿಂತ ಮುಂಚೆ ಬೇಡ ನಮ್ಗೆ.
ಅಲ್ವಾ?
ಕೆಲಸ ನೋಡಿ ಯಾವ ತರ ಮಾಡಿದಾರಂತ ಕೆಲಸನ ಚೆಕ್ ಮಾಡಿ ಒಂದೊಂದು ಒಂದೊಂದು ಕಂಬನ ಅಲ್ಲಾಡಿಸಿ ಚೆಕ್ ಮಾಡಿಸ್ಬೋದು.
ಓಕೆ
ಬೇಕಾದ್ರೆ ಚೆಕ್ ಮಾಡ್ಕೊಂಡೆ ನಮ್ಗೆ ಅವ್ರ ಅಮೌಂಟ್ ಕ್ಲಿಯರ್ ಮಾಡ್ಕೊಡ್ಲಿ
ಓಕೆ ಸರ್, ಈಗ ತಂತಿ ಬೇಲಿ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿವಿ. ಈಗ ಚೈನ್ ಲಿಂಕ್ ಮೆಶ್ ಅಂತ ಹೇಳಿದ್ರೆ ಇದು ಯಾವ ತರ ಇದೆ ಸರ್?
ಸರ್. ನೋಡಿ, ಇದು ಚೈನ್ ಲಿಂಕ್ ಮೆಸ್, ಇದು ಟಾಟಾ ಕಂಪ್ನಿದು ಹಾಕಿದೀವಿ.
ಓಕೆ,
ಮೂರ್ ಲೈನ್ ತಂತಿ ಬರುತ್ತೆ, ಟಾಟಾನೇ ಅದು 3 ಲೈನ್ ತಂತಿ ಬರುತ್ತೆ.
3 ಲೈನ್. ಓಕೆ
ಮತ್ತೆ 7 ಅಡಿ ಮೆಸ್ ಹಾಕಿದೀವಿ, ಮೆಸ್ ಹಾಕಿದೀವಿ ಸರ್.
ತಂತಿ ಬೇಲಿ ಮೆಶ್ ಹಾಕಿದಿರಾ? ಓಕೆ, 7 ಅಡಿ ಇರುತ್ತೆ ಇದು.
ಹೌದು, 7 ಅಡಿ ಇರುತ್ತೆ.
ಓಕೆ,
ಈ ಕಸ್ಟಮರ್ ಅಷ್ಟೇ ಇಲ್ಲಿ ಒಂದು ಫ್ಯಾಕ್ಟ್ರಿ ಅರೇಂಜ್ ಮಾಡ್ತಾ ಇದ್ರು ನೋಡಿ, ಕಬ್ಣ ಮತ್ತೆ ವ್ಯಾನ್ಗಳೆಲ್ಲ ನಿಂತಿದೆ, ಇವೆಲ್ಲ ಸೇಫ್ಟಿ ಆಗಿರ್ಬೇಕು ಅಂತ ಇದು ಹಾಕ್ಸ್ಕೊಂಡಿದ್ರು.
ಹೌದು ಹೌದು.
ಇದು ಬಂದು 5 ಎಕರೆಲಿ ಇದೆ, 5 ಎಕರೆಲಿ ಮಾಡಿರೋದು.
ಓಕೆ, 5 ಎಕರೆ ಮಾಡಿದೀರಾ? ಓಕೆ
ಯಾರು ಕೂಡ ಒಳಗಡೆ ಬಂದು ಎತ್ಕೊಂಡು ಹೋಗ್ಬೇಕಂದ್ರೆ ಇಲ್ಲಿ ಗೇಟ್ ಹತ್ರನೇ ಬರ್ಬೇಕು ಅವರು, ಬೇರೆ ಕಡೆ ಎಲ್ಲೂ ತಗೊಂಡ್ ಹೋಗಕ್ಕಾಗಲ್ಲ.
ಓಕೆ
ನೋಡಿ 7 ಅಡಿ ಇದೆ, ಮೇಲ್ಗಡೆ ಶಾರ್ಪ್ ಇರುತ್ತೆ, ಯಾರು ಹತ್ತು ಬರಕ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಅಲ್ವಾ?
ನೋಡಿ ಎಲ್ಲ ಟಾಪ್ ಲೆವೆಲ್ ಕೊಟ್ಟಿದ್ದೀವಿ, ಯಾವ್ದು ಒಂದು ಚೂರ್.
ಓಕೆ, ಕಂಬದಕ್ಕಿಂತ ನೀನು ಹೈಟ್ ಮಾಡಿಬಿಟ್ಟಿದ್ದೀರಾ.
ಹೌದು, ಹೈಟ್ ಮಾಡಿದೀವಿ. ಅವ್ರ ಹತ್ತು ಬರ್ಬೇಕಂದ್ರೆ ಸಾಹಸನೆ ಮಾಡ್ಬೇಕು
ಓಕೆ ಓಕೆ ಸರ್, ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಈ ಒಂದು ಚೈನ್ ಲಿಂಕ್ ತಂತಿನ?
ಸರ್. ಇದನ್ನ ಲ್ಯಾಂಡ್ ಹಾಕ್ಸ್ಕೊಂತಾರೆ ಕೆಲವರು, ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಫಾರ್ಮ್ಗಳಲ್ಲಿ ಮನೆ ಹಿಂದೆ ಹಾಕ್ಸ್ಕೊಂತಾರೆ, ಮತ್ತೆ ಸೈಟ್ಗಳ ಒಳಗಡೆ ಯಾರು ಹೋಗ್ಬಾರ್ದು ಅಂತ ಅವರು ಹಾಕ್ಸ್ಕೊಂತಾರೆ.
ಫಾರ್ಮ್ ಹೌಸ್. ಓಕೆ, ಈಗ ಕುರಿ, ಕೋಳಿ, ಮೇಕೆ, ಹಸು ಸಾಕಾಣಿಕೆ ದೊಡ್ಡ ದೊಡ್ಡ ಫಾರ್ಮ್ ಹೌಸ್ ಇರುತ್ತೆ, ಅಲ್ಲೆಲ್ಲ ಹಾಕ್ಸ್ಕೊಂತಾರಲ್ವಾ?
ಹೌದು ಸರ್, ಮಾಡ್ಸ್ಕೊಬೋದು ಸರ್, ಆರಾಮಾಗಿ ಮಾಡ್ಸ್ಕೊಬೋದು ಸರ್, ಯಾವ್ದೇ ಕಾರಣಕ್ಕೂ ಅಲ್ಲೂ ಹೋಗಕ್ಕಾಗಲ್ಲ.
ಓಕೆ, ತಂತಿ ಬೇಲೆ ಆದ್ರೆ ಮಾಡಿ ಕೊಡ್ತಾರೆ, ಇದು ಬೇಕಾದ್ರೆ ಹಾಕೊಡ್ತಾರಲ್ವಾ?
ಹೌದು ಸರ್, ಮಾಡ್ಕೊಡ್ತೀವಿ. ಅವ್ರು ಯಾವ್ದು ಡಿಮ್ಯಾಂಡ್ ಮಾಡ್ತಾರೆ ಅದನ್ನ ಮಾಡ್ಕೊಡ್ತೀವಿ ಸರ್.
ಹೌದಾ? ರೈತರಿಗೆ ಯಾವ್ದು ಇಲ್ಲ ಅನ್ನಂಗಿಲ್ಲ
ಹೌದು ಸರ್, ಅವ್ರು ಯಾವ್ದು ಇನ್ನ ಇಲ್ಲ ಅನ್ನಲ್ಲ ಸರ್. ಪ್ರತಿಯೊಂದು ಅವ್ರು ಏನ್ ಕೇಳ್ತಾರೆ, ಮೆಸ್ ಬೇಕಾದ್ರೆ ಮೆಸ್ ಹಾಕೊಡ್ತೀವಿ, ಚೈನ್ ಬೇಕಾದ್ರೆ ಚೈನ್ ಹಾಕೊಡ್ತೀವಿ ಸರ್.
ಅಲ್ವಾ? ಸರ್, ಈಗ ಯಾವ್ಯಾವ ಜಿಲ್ಲೆಯಲ್ಲಿ ಮಾಡಿ ಕೊಡ್ತೀರಾ?
ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ ಸರ್. ಆಲ್ ಓವರ್ ಕರ್ನಾಟಕ, ಯಾವುದೇ ಮೂಲೆಯಲ್ಲಿ ಇರಲಿ, ಆಲ್ ಓವರ್ ಕರ್ನಾಟಕ.
ಯಾವುದೇ ಮೂಲೆಯಲ್ಲಿ ಇರ್ಲಿ.
ಅವ್ರು ಕಾಲ್ ಮಾಡಿ, ಡಿಸ್ಪ್ಲೇ ನಂಬರ್ ಕಾಣಿಸ್ತಾ ಇದೆ, ಕಾಲ್ ಮಾಡ್ಲಿ ನಮ್ಗೆ. ನಾವೇ ಖುದ್ದಾಗಿ ಹೋಗಿ ಏನು ಜಮೀನಿದೆಲ್ಲ ಪರಿಶೀಲನೆ ಮಾಡಿ ಎಷ್ಟು ಕಂಬ ಆಗುತ್ತೆ ಅಲ್ಲಿಗೆ, ಎಷ್ಟು ಕಂಬ ಹಾಕ್ಬೇಕು ಅಂತ ಎಲ್ಲ ಅಲ್ಲೇ ಕೊಟೇಶನ್ ಕೊಟ್ಟು, ಮತ್ತೆ ಯಾವ ದಿನ ಹಾಕ್ಬೇಕು ಅಂತ ಅವ್ರು ಯಾವ ದಿನ ಹಾಕಿ ಅಂತ ಹೇಳ್ತಾರೋ ಆ ದಿನಕ್ಕಿಂತ 2ರಿಂದ 3 ದಿನದ ಒಳಗಡೆ ಅವ್ರು ಎಷ್ಟು ಡೇಟ್ ಹೇಳ್ತಾರೆ ಆ ಡೇಟ್ ನಾವು ಮುಗಿಸ್ಕೊಡ್ತೀವಿ.
ಓ ಸೂಪರ್ ಸರ್. ಸರ್, ಈಗ ಖುಷಿ ಅನ್ಸಿತ್ತು ಇಷ್ಟೆಲ್ಲ ಹಾಕೊಟ್ಟಿದ್ದೀರಾ, ಮತ್ತೆ ನಿಮ್ದೇ ಆದ ಒಂದು ಹೋಲ್ಸೇಲ್ ಅಲ್ಲಿ ಎಲ್ಲಾನು ಇದ್ ಮಾಡ್ತೀರಾ ಅಂತ ಹೇಳಿದ್ರಿ, ಕಂಬಗಳು ಪ್ರಿಪೇರ್. ಸೊ ತುಂಬಾ ಜನ ಎಲ್ಲ ಈಗ ಬೇಸಿಗೆ ಕಾಲ, ಬಹಳ ಜನ ಎಲ್ಲ ಹಾಕ್ಸ್ಕೊಳಕ್ ರೆಡಿ ಇರ್ತಾರೆ, ಫ್ರೀ ಇರ್ತಾರೆ.
ಹೌದು ಸರ್,
ಸೊ ಯಾರಿಗಿದ್ರೆ ಹೆಲ್ಪ್ ಮಾಡಿ ಸರ್, ಕರೆ ಮಾಡ್ತಾರೆ.
ಖಂಡಿತವಾಗ್ಲೂ ಸರ್ ಕರೆ ಮಾಡಿ. 24x7 ಯಾವಾಗ್ಲಾದ್ರು ಕರೆ ಮಾಡಿ, ನಾವು ಪಿಕ್ ಮಾಡಿ ಮಾತಾಡ್ತೀವಿ. ಏನಕ್ಕೆ ಅಂದ್ರೆ ನಮ್ಗೆ ರೈತರು ಚೆನ್ನಾಗಿರ್ಬೇಕು, ರೈತರಿಂದನೇ ನಾವೆಲ್ಲ ಇರೋದು. ಇವಾಗ ಒಂದು ಹೊತ್ತು ಊಟ ಮಾಡ್ತಾ ಇದೀವಿ.
ರೈತರೇ ದೇಶದ ಬೆನ್ನೆಲುಬು,
ಹೌದು ಸರ್, ರೈತನೇ ದೇಶದ ಬೆನ್ನೆಲುಬು. ನಾವು ಅವರಿಂದ ಇವಾಗ ಊಟ ಮಾಡ್ತಾ ಇದೀವಿ ಅಂದ್ರೆ ರೈತರ ಕಾರಣ. ಅವ್ರಿಗೋಸ್ಕರ ನಮ್ ಕೈಯಲ್ಲಿ ಕಮ್ಮಿ ಬಜೆಟ್ ನಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದು ಅದನ್ನ ನಾವು ಮಾಡ್ತಾ ಇದೀವಿ. ಮಾರ್ಕೆಟ್ ಪ್ಲೇಸ್ ಗಿನ್ನ ಆ ಬಜೆಟ್ ಅಲ್ಲಿ ನಾವು ಮಾಡ್ಕೊಡ್ತೀವಿ ಸರ್. ಖಂಡಿತವಾಗ್ಲೂ 4 ಕಡೆ ವಿಚಾರಿಸಿ ಆಮೇಲೆ ನಮ್ಗೆ ಲಾಸ್ಟ್ ಅಲ್ಲಿ ಕಾಲ್ ಮಾಡಿ ಸರ್. ನಮ್ ರೇಟ್ಗೂ ಅವ್ರ ರೇಟ್ಗೂ ಏನ್ ವ್ಯತ್ಯಾಸ ಇರುತ್ತೆ ಅಂತ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಯಾರ ಕೈಲಿ ಮಾಡಿಸ್ಬೇಕು ಅಂತ ಅವಾಗ ನೀವೇ ಅರ್ಥ ಮಾಡ್ಕೊಂತೀರಿ.
ಡಿಸೈಡ್ ಮಾಡಿ. Okay sir, super, thank you.
Thank you, thank you so much sir.